3,71,000 ಕೋಟಿದಲ್ಲಿ not even 1% ತಗೊಂಡಿದ್ದಾರೆ ಅಲ್ಪಸಂಖ್ಯಾತರು. Not even 1%. ಅದು ನಿಮ್ ಗಮನಕ್ಕೆ ತರ್ತಾರೆ ಅಂತ ತಾವು ಹೇಳಿದಕ್ಕೆ ನಾನು ಹೇಳ್ತಾ ಇರೋದು. ಬಿಜೆಪಿಯಲ್ಲೂ 29 ಜನಕ್ಕೆ ಕೊಟ್ಟಿದ್ದೀನಿ, JDS ಅವ್ರನ್ನ 8 ಜನಕ್ಕೆ ಕೊಟ್ಟಿದ್ದೀನಿ. ಅದು ನಿಮಗೂ 5 ಕೋಟಿ ಕೊಟ್ಟಿದ್ದೀನಿ, ನಮ್ಮ ಅಶೋಕ್ ಅವ್ರಿಗೂ 5 ಕೋಟಿ ಕೊಟ್ಟಿದ್ದೀನಿ, ಬಸವರಾಜ್ ಮಾಜಿ ಮುಖ್ಯಮಂತ್ರಿ ಬಸವರಾಜ ಸಾಹೇಬ್ರಿಗೂ 5 ಕೋಟಿ ಕೊಟ್ಟಿದ್ದೀನಿ, 29 ಜನಕ್ಕೆ ಇಟ್ಟಿದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ವಸತಿ ಮತ್ತು ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಿಗೆ ಚುಕ್ಕೆ ಗುರುತಿನ ಪ್ರಶ್ನೆ 873.
Minority Zameer Ahmed.
ಉತ್ತರವನ್ನು ನೀಡಾಗಿದೆ ಮಂತ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಸರ್ಕಾರಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ಎಷ್ಟಿದೆ ಅಂತಕ್ಕಂಥದ್ದು ಜಗಜಾಹಿರಾಗಿದೆ. ಬರಗಾಲದ ಸಂದರ್ಭದಲ್ಲಿ ರೈತರಿಗೇನು ಒಳ್ಳೇದು ಮಾಡದೇ ಇದ್ರು ಕೂಡ ಅಲ್ಪಸಂಖ್ಯಾತರಿಗೆ 10,000 ಕೋಟಿಯನ್ನು ಕೊಡ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಮೊನ್ನೆ ದಿನ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಪಸಂಖ್ಯಾತರ ಒಂದು ಬಡಾವಣೆ ಅಭಿವೃದ್ಧಿಗೋಸ್ಕರ 1,000 ಕೋಟಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕೂಡ ನಾವು ಕೇಳಿದ್ದೇವೆ. ನನ್ನ ಪ್ರಶ್ನೆ ಇವತ್ತು ಇರ್ತಕ್ಕಂಥದ್ದು ಏನು, ಅಲ್ಪಸಂಖ್ಯಾತರ ಒಂದು ಬಡಾವಣೆಗೆ ಅಭಿವೃದ್ಧಿಗೋಸ್ಕರ ಏನು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ, ಮಾನ್ಯ ಸಚಿವರು, ಅದರಲ್ಲೂ ಕೂಡ ತಾರತಮ್ಯ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಪಟ್ಟಿಯನ್ನು ನೋಡಿದ್ರೆ ಬಹುತೇಕ ಎಲ್ಲ ಕಾಂಗ್ರೆಸ್ ಪಕ್ಷ ಶಾಸಕರಿಗೆ ಇದು ಮಾಡಿದ್ದಾರೆ ಹೊರತು ಭಾರತೀಯ ಜನತಾ ಪಾರ್ಟಿ ಅಥವಾ JDS ಬೇರೆ ಯಾವುದೇ ಪಕ್ಷದ ಶಾಸಕರಿಗೆ ಅಲ್ಲೊಂದು ಇಲ್ಲೊಂದು ಕೊಟ್ಟಿರೋದು ಬಿಟ್ರೆ ಕೊಟ್ಟಿರ್ತಕ್ಕಂಥದ್ದು ಕಾಣ್ತಾ ಇಲ್ಲ. ನಾನು ಹೇಳ್ತಕ್ಕಂಥದ್ದು ತಮ್ಮ ಮುಖೇನ ಮಾನ್ಯ ಸಚಿವರಿಗೆ, ಅಲ್ಪಸಂಖ್ಯಾತರು ಕ್ಷೇತ್ರವಾರು ಹಂಚಿಕೆಯಲ್ಲಿ ತಾರತಮ್ಯ ಮಾಡ್ದೇನೆ ಎಲ್ಲರೂ ಕೂಡ ಸಮಾನವಾಗಿ ಹಂಚಿದ್ರೆ ರಾಜ್ಯದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಎಲ್ಲರೂ ಕೂಡ ಆ ಕಾಲೋನಿಗಳು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇದರಲ್ಲಿ ರಾಜಕಾರಣ ಮಾಡೋದನ್ನು ಬಿಟ್ಟು ಮೊನ್ನೆ ತಮ್ಮ ಮೂಲಕ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೇನೆ, ಬೇರೆ ಎಲ್ಲಾ ಕ್ಷೇತ್ರಗಳು ಅಂದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಶಾಸಕರು ಬಿಟ್ಟು ಬೇರೆ ಪಕ್ಷ ಶಾಸಕರು ಕೂಡ ಅಲ್ಪಸಂಖ್ಯಾತರ ಅನುದಾನದಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಈಗ ತಾನೇ ಹೇಳಿದ್ರು 1,000 ಕೋಟಿಯನ್ನ ಅಲ್ಪಸಂಖ್ಯಾತರ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದಾರಂತ. 1,000 ಕೋಟಿ ಬಿಡುಗಡೆ ಮಾಡಿಲ್ಲ, 1,000 ಕೋಟಿ ಆಕ್ಷನ್ ಪ್ಲಾನ್ ಮಾಡಿರೋದು. ಬಜೆಟ್ ಅಲ್ಲಿ ನಾವು ಬಜೆಟ್ ಅಲ್ಲಿ ಕೊಟ್ಟಿರೋದು ಗ್ರ್ಯಾಂಡ್ 250 ಕೋಟಿ ಕೊಟ್ಟಿದ್ದಾರೆ, VDPಯಲ್ಲಿ 50 ಕೋಟಿ, ಟೋಟಲ್ 300 ಕೋಟಿ. ಅದ್ರಲ್ಲಿ ರಿಲೀಸ್ ಆಗಿರೋದು ಬರೇ 165 ಕೋಟಿ. ಅಂದ್ರೆ 1,000 ಕೋಟಿ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ 3 ವರ್ಷಕ್ಕೋಸ್ಕರ ಅಂತ. 1,000 ಕೋಟಿಗೆ ಆಕ್ಷನ್ ಪ್ಲಾನ್ ಮಾಡಿದೀವಿ, ದುಡ್ಡು ಯಾವುದು ಬಿಡುಗಡೆ ಮಾಡಿಲ್ಲ. ದುಡ್ಡು ಬಿಡುಗಡೆ ಮಾಡೋದು ಬರೇ 165 ಕೋಟಿ ಮಾತ್ರ ಬಿಡುಗಡೆ ಮಾಡಿರೋದು. ಆಮೇಲೆ ಟೋಟಲ್ ತಮ್ಮ ಮಾತಿಗೆ ನಾನು ಹೇಳ್ತೀನಿ, ತಾವು ಹೇಳಿದ್ದಕ್ಕೆ ನಾನು ಉತ್ತರ ಕೊಡ್ತಾ ಇರೋದು. ತಾವು ಹೇಳಿದ್ರಿ ರೈತರಿಗೆ ಬಿಟ್ಟು ಬರೀ ಅಲ್ಪಸಂಖ್ಯಾತರಿಗೆ ಸರ್ಕಾರ ಮಾಡ್ತಾ ಇದ್ದಾರೆ. ಟೋಟಲ್ ಬಜೆಟ್ ನಾವು ಕೊಟ್ಟಿರೋದು 3,71,000 ಕೋಟಿದಲ್ಲಿ not even 1% ತಗೊಂಡಿದ್ದಾರೆ ಅಲ್ಪಸಂಖ್ಯಾತರು, not even 1%.
ಅದು ನಿಮ್ ಗಮನಕ್ಕೆ ತರ್ತಾ ಇರೋದು, ತಾವು ಹೇಳಿದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲ ನಾನು ಹೇಳ್ತಾ ಇಲ್ಲ, 1% ಕೊಡ್ತಾ ಇಲ್ಲ ಅಂದ್ರೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನಾನು. ಆಕ್ಷನ್ ಪ್ಲಾನ್ ಮಾಡಿರೋದು 1,000 ಕೋಟಿ, 1,000 ಕೋಟಿ ರಿಲೀಸ್ ಮಾಡಿಲ್ಲ, ರಿಲೀಸ್ ಆಗಿರೋದೇ 165 ಕೋಟಿ. ತಾವು ಆಮೇಲೆ ತಾರತಮ್ಯ ಮಾಡ್ತಾ ಇದ್ದೀರಾ, ಬರೀ ಕಾಂಗ್ರೆಸ್ MLAಗಳು ಕೊಡ್ತಾ ಇದ್ದೀರಾ, BJP MLAಗಳು ಕೊಡ್ತಾ ಇಲ್ಲ ಅಂತ ಹೇಳಿದ್ವಿ. ನಾವೇನ್ ಮಾಡ್ತಾ ಇದ್ವಿ, ಮೈನಾರಿಟೀಸ್ ಕಾಲೋನಿ ಎಲ್ಲೆಲ್ಲಿದೆ ABC ಅಂತ ಕ್ಯಾಟಗರಿ ಮಾಡಿದೀವಿ. ಅಂದ್ರೆ ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಇದೆ, ಅಲ್ಪಸಂಖ್ಯಾತರು ಎಲ್ಲಿ ಜಾಸ್ತಿ ಇದ್ದಾರೆ, ಆ ಕಡೆ ಕೊಡ್ಬೇಕಂತ ತೀರ್ಮಾನ ಮಾಡಿದೀವಿ. ಅದರಲ್ಲಿ ಕಾಂಗ್ರೆಸ್ಸಲ್ಲೂ ಕೊಟ್ಟಿದ್ದೀವಿ, BJPಯಲ್ಲೂ 29 ಜನಕ್ಕೆ ಕೊಟ್ಟಿದ್ದೀನಿ, JDS ಅವ್ರನ್ನ 8 ಜನಕ್ಕೆ ಕೊಟ್ಟಿದ್ದೀನಿ. ಅದು ನಿಮಗೂ 5 ಕೋಟಿ ಕೊಟ್ಟಿದ್ದೀನಿ, ನಮ್ಮ ಅಶೋಕ್ ಅವ್ರಿಗೂ 5 ಕೋಟಿ ಕೊಟ್ಟಿದ್ದೀನಿ, ಬಸವರಾಜ್ ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಸಾಹೇಬ್ರಿಗೂ 5 ಕೋಟಿ ಕೊಟ್ಟಿದ್ದೀನಿ, 29 ಜನಕ್ಕೆ ಇಟ್ಟಿದ್ದೀನಿ. ಈಗ ಯಾರು MLAಗಳು ಬಂದು ಕೇಳ್ಕೊಂಡಿಲ್ಲ ಅಂದ್ರೆ ನೋಡಿ, ನನ್ ಕೊಟ್ಟಿ ನಿಮ್ಗೆ ಹೆಂಗ್ ಅದೇ ನಿಮ್ಮ ಮಾತಿಗೆ ಬರ್ತಾ ಇರೋದು, ನಿಮ್ಮ ಮಾತಿಗೆ ಬರ್ತಾ, ನಾನು ಬರ್ತೀನಿ ಒಂದ್ ನಿಮಿಷ ಕೇಳಿ, ನಿಮ್ಮ ಮಾತಿಗೆ ಬರ್ತಾ ಇರೋದು. ಈಗ ಬಹಳ ಜನ ಕೇಳಿ ಸರ್, ನಾನು ಹೇಳ್ತೀನಿ. ಈಗ ಉಡುಪಿ MLA
ಬರೀ ದೊಡ್ಡ ದೊಡ್ಡ ಮಾತ್ರ ಕೊಟ್ಕೊಳ್ಳಿ.
ಆಯ್ತು, ಈಗ ಕ್ವಶನ್ ಅವರ್ ಚರ್ಚೆ ಅಲ್ಲ, ಕ್ವಶನ್ ಅವರ್ ಚರ್ಚೆ ಮಾಡ್ಲಿ, ಕ್ವಶನ್ ಅವರ್
ಕೇಳಿ ಸರ್, ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡಿ ನೀವು ಒಂದ್ ನಿಮಿಷ.
ನಾನು
ಇದು.
ಇಲ್ಲ, ಒಂದ್ ನಿಮಿಷ, ನಾನು ಮಾತಾಡಕ್ ಕೊಟ್ಟಿರ್ತಾನೆ, ನಾನು ಆಮೇಲೆ ಮಾತಾಡಿ
ಕೇಳಿದ್ದೆ ಸರ್ ದೇವದುರ್ಗಕ್ಕ.
ಈ ಕಡೆ
ನೀವು.
ಸರ್ ಒಂದ್ ನಿಮಿಷ
ನನ್ಗೆ ಸ್ವಲ್ಪ
ಈಗ ಮಂತ್ರಿಗಳ
ಗಟ್ಟೆ
ಆಯ್ತು,
ಉತ್ತರ ಸರಿಯಾಗಿ ಕೊಡ್ತಾ
ಕೊಡ್ತೀರಿ.
ನೀವು ಕೇಳ್ತಾ ಇದ್ದೀರಾ, ಆಯ್ತು.
ಇದ್ದಾರೆ, ಕೂತ್ಕೊಳ್ಳಿ ಈಗ.
ಅರೆ
ಯತ್ನಾಳ್ ಸಾಹೇಬ್ರಿಗೆ ಮಾತಕ್ಕೆ ಉತ್ತರ ಕೊಡ್ತೀನಿ
ಆಯ್ತು,
karnatakaದಾಗ ಹೆಚ್ಚು
ಸಣ್ಣ ಅಧ್ಯಕ್ಷ,
ಯಾರಿಗೆ ಬೇಡ
ಅಲ್ಪಸಂಖ್ಯಾತರು ನನ್ನ ಮತ ಕ್ಷೇತ್ರ.
ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್.
ಮಂತ್ರಿಗಳೇ, ಕ್ವಶನ್ಗೆ ಸಂಬಂಧಪಟ್ಟ ಉತ್ತರ ಕೊಡಿ
ಈಗ
ಅಧ್ಯಕ್ಷರೇ,
ಸಾಕು.
ಬಗ್ಗೆ ಸಂಬಂಧ ಈಗ ಇಲ್ಲ, ಮಾನ್ಯ ಸದಸ್ಯರು ಕೇಳಿರೋ
ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ಸಜ್ಜನ
ಇಡೀ ರಾಜ್ಯದಲ್ಲಿ
ಪ್ರಶ್ನೆಗೆ
ಉತ್ತರ ಕೊಡ್ಲಿ.
ಅತಿ ಹೆಚ್ಚು ಅಲ್ಪಸಂಖ್ಯಾತರು ನನ್ನ ಕ್ಷೇತ್ರ,
ಒಂದ್ ನಿಮಿಷ.
ಓಕೆ,
ಅವರು ನನಗೆ ಕೊಡ್ತಾ ಇಲ್ಲ.
ಅವರು ಮನವರಿಕೆ ಮಾಡಿ ಕೊಡ್ತಾರೆ.
ನನ್ನ ಕ್ಷೇತ್ರದಲ್ಲಿ 1,20,000 ಮತದಾರರ ಅಲ್ಪಸಂಖ್ಯಾತರು.
ಆಯ್ತು
ಓಕೆ,
ಆಯ್ತು
zameer ಅಹ್ಮದ್ ಅವ್ರಿಗೆ ಅದು ಕಾಣಿಸಲಾಗೈತೆ. ಅವ್ರಿಗೆ 5 ಕೋಟಿ, ಅವ್ರಿಗೆ 5 ಕೋಟಿ, ಇವ್ರಿಗೆ 5 ಕೋಟಿ, ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್.
ಮನೆ ಅಧ್ಯಕ್ಷರೇ, ನಾನು ಕೂಡ ದೇವದುರ್ಗ ಕೇಳಿದ್ದೆ, ನನಗೂ ಕೊಟ್ಟಿಲ್ಲ.
ಆಯ್ತು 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 ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಈಗ
ಮಾನ್ಯ
ಅಧ್ಯಕ್ಷರೇ,
ಸದಸ್ಯರೇ ಒಂದೇ ನಿಮಿಷ,
ಸಭಾ ಒಂದೇ ನಿಮಿಷ, ಒಂದೇ ನಿಮಿಷ,
ಕ್ವಶನ್ ಕೇಳಿದ
ನಿಮ್ಮ ಮಾತು ಉತ್ತರ
ಒಂದೇ ನಿಮಿಷ.
ಸಬ್ ಕ್ವಶನ್
ಕೊಡ್ತೀನಿ, ಒಂದ್ ನಿಮಿಷ,
ಒಂದ್ ನಿಮಿಷ ಹೇಳ್ತೀನಿ
ಕೇಳ್ತಾರೆ.
ಒಂದ್ ನಿಮಿಷ. ಈಗ ಮಾನ್ಯ ಸದಸ್ಯ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡಿ, ಒಂದೇ ನಿಮಿಷ.
ಸರ್. ಅಲ್ಪಸಂಖ್ಯಾತರಿಗೂ ನೀವು ವಂಚನೆ ಮಾಡಿದಿರಿ.
ಆಮೇಲೆ ಒಂದ್ ನಿಮಿಷ.
ಹೇಳಿದ 1000 ಕೋಟಿ
ಆಯ್ತು,
ಈಗ ಮಾನ್ಯ ಸದಸ್ಯರು ಯತ್ನ
ಬಿಡುಗಡೆ ಮಾಡಿದ್ದು ಕಡಿಮೆ ಅಂತ ಹೇಳ್ತೀರಿ. ಅವರಿಗೂ ಕೂಡ ಘೋಷಣೆ ಮಾತ್ರ ನಿಮ್ದು, ಕೊಡೋದಿಲ್ಲ.
ಅದು ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್ ಅಲ್ಲಿ ಮಾತಾಡಿದು ಕ್ವಶನ್ ಅವರ್,
ಒಂದೇ ನಿಮಿಷ.
ಇದು ಎಲ್ಲಿ ತಗೊಂಡೋಗಿ ನಿಲ್ಲಿಸ್ತೀರಿ?
ಬಜೆಟ್ ಅಲ್ಲಿ ಮಾತಾಡಿ, ಇದು ಕ್ವಶನ್ ಅವರ್. ವಿಜಯೇಂದ್ರ ಸಬ್ ಕ್ವಶನ್ ಕೇಳಿ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಯತ್ನಾಳ್ ಸಾಹೇಬರು ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ನೀವು ಕೊಡ್ಬೇಕಾ ದುಡ್ಡು, ಬೇಕಾ ಗ್ರಾಂಟ್? ಮುಸ್ಲಿಂ ಏರಿಯಲ್ಲಿ ಕೆಲಸ ಮಾಡ್ತೀರಾ?
ಮಿನಿಸ್ಟರ್ ಅವರೇ,
ತಾವಾಗಿ ತಾವು MLA ಆಯ್ಕೆ ಆದ್ಮೇಲೆ ಯಾವ ಬುರ್ಕ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು.
ಮಿನಿಸ್ಟರ್ ಅವರೇ, ನೀವು ಕ್ವಶನ್ಗೆ ಉತ್ತರ ಕೊಡಿ.
ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡೋದಾದ್ಮೇಲೆ ಹೆಂಗ್ ನಾವು ಕೊಡೋದು ನೀವ್ ಹೇಳಿ?
ಮಿನಿಸ್ಟರ್ ಕ್ವಶನ್ ಉತ್ತರ ಕೊಡಿ.
ನೀವು ಅಲ್ಪಸಂಖ್ಯಾತರ ಮಂತ್ರಿ
ಹೆಂಗ್ ಕೊಡೋದು ಹೇಳಿ ನೀವು? ಹೆಂಗ್ ಕೊಡೋದು ನಾವು?
ನಿಮ್ ಕ್ಷೇತ್ರದಲ್ಲಿ ಇದಾರೆ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು ನಿಮ್ಗೆ?
ಕೊಟ್ಟಿಲ್ಲ.
ಅಲ್ಲ, ಅಲ್ಪಸಂಖ್ಯಾತರು
ಹೆಂಗ್ ಕೊಡೋದು?
ನೋಡಿ
ಕೊಡ್ಲೇಬೇಕಲ್ವಾ?
ತಾವೇ ಹೇಳಿದಿರಾ
ಅಂದ್ರೆ ಬರೀ ನೀವು
ಸಭಾಧ್ಯಕ್ಷರೇ,
ನನಗೆ
ಆಡಳಿತ ಕೊಡ್ತೀರಾ, ಕೊಡಿ, ಅಭಿವೃದ್ಧಿ ಮಾಡ್ತಾರೆ
ಕ್ವಶನ್ ಉತ್ತರ ಕೊಡಿ ನೀವು.
ಮುಸ್ಲಿಂ ಬುರ್ಕ ಹಾಕಿರೋರು ಬರಬಾರ್ದು,
ನೋಡಿ,
ಅಲ್ಲ, ಕೊಡಿ, ಅಭಿವೃದ್ಧಿ
ಗಡ್ಡ ಬಿಟ್ಟವ್ರು
ಸರ್ಕಾರವಾಗಿ ಕೆಲಸ
ಮಾಡ್ತಾರೆ,
ಬರಬಾರ್ದು, ಯಾವ ಮುಸ್ಲಿಮು
ಮಾಡ್ಲಿಕ್ಕೆ
ಕೊಡ್ಬಾರ್ದು ಅಂತಿದ್ಯಾ?
ಬರಬಾರ್ದು, ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂತಿದ್ದೀರಾ.
ಸರ್ಕಾರವಾಗಿ ಕೆಲಸ ಮಾಡ್ಲಿಕ್ಕೆ ಕೊಡ್ತೀವಿ ಹೊರತು ಇಲ್ಲಿ ವ್ಯಕ್ತಿಗತವಾಗಿ ವ್ಯತ್ಯಾಸ ಅಲ್ಲ.
ನಾವು ಇದು ಯಾವ ಇದ್ಮೇಲೆ ನಿಮ್ಗೆ ಕೊಡ್ಬೇಕು ಅಂತ ನೀವು ಕೇಳ್ಬೇಕು.
ಆಯ್ತು,
ತಾವೇ ಹೇಳಿದ್ದೀರಾ. ಇಲ್ಲ, ಅವ್ರ ಮಾತು ಉತ್ತರ ಕೊಟ್ಟಿದ್ದು.
ಅಲ್ಪಸಂಖ್ಯಾತರು ಒಂದು
ಕ್ವಶನ್ ಉತ್ತರ ಕೊಡಿ.
ಅವ್ರು
ಸರ್ಕಾರ ಎಲ್ಲಾ ಕ್ಷೇತ್ರದ
ವಿಜಯೇಂದ್ರ ಅವ್ರದ್ದು ಕ್ವಶನ್ಗೆ ನೀವು ಪ್ರತಿಯೊಂದಕ್ಕೆ ಮಾತಾಡೋದು.
ಹೇಳಿದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ.
ಎಲ್ಲಾ
ಆಯ್ತು
ಅವ್ರು ಹೇಳಿದಕ್ಕೆ
ಮತದಾರರನ್ನು ತಲುಪಬೇಕಾಗಿದೆ.
ವಿಜಯೇಂದ್ರ, ಆಯ್ತು
ಇಲ್ರಿ, ಅವರೇ MLA ಆದ್ಮೇಲೆ ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ,
ಸರ್ಕಾರ ಎಲ್ಲರನ್ನು ತಲುಪಬೇಕಾಗಿದೆ. ಸರ್ಕಾರದಲ್ಲಿ ಹೌದ್ರಿ, ಅವ್ರು ಹೇಳ್ತಾರೆ, ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಯಾವ ಬುರ್ಕಾ ಇರೋರು ಬರಬಾರ್ದು.
ವಿಜಯೇಂದ್ರ.
ಮತ್ತೆ ಹೆಂಗ್ ಕೊಡ್ಲಿ ದುಡ್ಡು ನಾನು?
ಸರ್ಕಾರವಾಗಿ ಕೆಲಸ ಮಾಡಿ.
ಹೆಂಗ್ ಅನುದಾನ ಕೊಡ್ಲಿ? ನನ್ಗೊತ್ತು, ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ, ಅವ್ರು ದುಡ್ಡು ಕೊಟ್ಟು ಕೆಲಸ ಮಾಡಲ್ಲ ಅಂತ ಅವರೇ ಹೇಳ.
ಅಲ್ಲ, ನೀವು ಮಂತ್ರಿ ಆಗಿ ಕೆಲಸ ಮಾಡ್ರಿ ಸ್ವಾಮಿ. ಅಲ್ಲ, ನೀವು ಮಾಡಿ ಕೆಲಸ.
ನನ್ ದುಡ್ಡು ಹೆಂಗ್
ಮಂತ್ರಿ ಅವರೇ,
ನೀವು ಯಾಕೆ ಕೆಲಸ ಮಾಡಿ?
ಕೊಡ್ಲಿ? ನನ್ ದುಡ್ಡು ಹೆಂಗ್ ಕೊಡ್ಲಿ?
ಮಂತ್ರಿ ಅವರೇ,
ನೀವು ಸರ್ಕಾರವಾಗಿ ಮಾಡಿ, ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಆ ಸರ್ಕಾರ ಮಾಡಕ್ ಬಿಡಲ್ಲ ತಾನೆ MLA.
ಅವ್ರೇನ್ ಮಾಡ್ಬೇಕಾ? ನೀವು ಸರ್ಕಾರ
ಅವ್ರು ಹೇಳಿ, ನಾನ್ ಮಾಡಕ್ಕಾಗಲ್ಲ, ನೀವು ಮಾಡಿ ಅಂದ್ರೆ ನಾ ಮಾಡ್ತೀವಿ.
ಮಂತ್ರಿ ಅವರೇ,
ಮಾಡ್ರಿ, ನೀವು ಸರ್ಕಾರವಾಗಿ ಕೆಲಸ ಮಾಡ್ರಿ.
ಅವ್ರು ಏನ್ ಕೊಡ್ಲಿ? ಈಗ ಶಾಸಕರಾಗಿದ್ದಾರೆ, ಅವ್ರನ್ನ ಓವರ್ಕಮ್ ಮಾಡಕ್ಕಾಗಲ್ಲ ಸರ್.
ಸರ್ಕಾರ ಇಲಾಖೆ ಇಲ್ಲೇನ್ zameer ಅಲ್ಲ, ಸರ್ಕಾರದ ದುಡ್ಡು.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಅವರು ಶಾಸಕರಾಗಿದ್ದಾರೆ, MLA ಆಗಿದ್ದಾರೆ, ಅವ್ರು ಬಿಟ್ಟು ನಾವು ಕೆಲಸ ಮಾಡಕ್ಕಾಗಲ್ಲ.
ಅವ್ರೇನ್ ಮಾಡ್ಬೇಕಿಲ್ಲ, ಸರ್ಕಾರ ನೀವು ಮಾಡ್ಬೇಕ್ರಿ.
ಅವ್ರು ಏನ್ ಬಿಡ್ಲಿ, ನಾನ್ ಮಾಡಕ್ಕಾಗಲ್ಲ ಅಂದ್ರೆ ನಾನ್ ಮಾಡ್ತೀನಿ ನಾನು.
ಆಯ್ತು ಈಗ.
ಸಭಾಧ್ಯಕ್ಷರೇ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ, ಪ್ರಶ್ನೆ ಮಾಡೋದು ನಮ್ ಕೆಲ್ಸ.
ಅವ್ರ ಕೆಲಸ ಮಾಡಿದ್ರೆ ಹಣ ಬಿಡುಗಡೆ ಮಾಡಿದ್ರು.
ಆಯ್ತು, ಈಗ ನೀವು ಕೂತ್ಕೊಳ್ಳಿ. ಈಗ ಪ್ರಶ್ನೆ ವಿಜಯೇಂದ್ರ ಪ್ರಶ್ನೆ.
ಪ್ರಶ್ನೆ ಮಾಡ್ತೀವಿ, ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಉತ್ತರ ಕೊಡೋದು ಅವ್ರ ಕೆಲಸ.
ಆಯ್ತು, ಅವ್ರ ಪ್ರಶ್ನೆ ಹೇಳ್ತಾರೆ, ನೀವು ಕೂತ್ಕೊಳ್ಳಿ ಈಗ.
ಅವ್ರು ಉತ್ತರ ಕೊಡಬೇಕು. ನಮ್ಮ ಅಭಿಪ್ರಾಯ ಹೇಳೋದಲ್ಲ ಅವರು, ನಾವು
ಪ್ರಶ್ನೆ ಕೇಳಿ ವಿಜಯೇಂದ್ರ, ಪ್ರಶ್ನೆ ಕೇಳಿ.
10 ಕೋಟಿ ಕೊಡ್ತಾ ಇದ್ದೆ ಆ ಮಾತು
ಕೂತ್ಕೊಳ್ಳೋದಲ್ಲ, ಅವ್ರು ಹೇಳ್ತಾರೆ ಮೊನ್ನೆ ಮೊನ್ನೆ ಅಂತ
ಆಯ್ತು, ಅಧ್ಯಕ್ಷ
ತಾವ್ ಹೇಳಿದ್ರೆ
ಹೇಳಿದ್ರೆ ನಾವು
ಮಾತ್ರ ಪ್ರಶ್ನೆ ಕೇಳಿ.
ನನ್ ಬರೋದ್ ಬೇಡ, ಮುಸ್ಲಿಮರ ಕೆಲಸ ಇಲ್ಲ.
ಕೇಳ್ಕೊಂಡು ಕೂತ್ಕೋಬೇಕಾ?
ವಿಜಯೇಂದ್ರ.
ತಾವ್ ಹೇಳಿದ್ದಕ್ಕೆ ತಾನೇ ನಾನು ಹೇಳಿದ್. ನಾನು ತಾವ್ ಹೇಳಿದ್ದಕ್ಕೆ ನಾನು ಹೇಳಿದ್ದು.
ಗುರುಗಂಟೆ ಉಮನಾಥ್.
ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಆಯ್ತು,
ಮಾನ್ಯ ಸಭಾ
ಈಗ
ಬೆಲ್ಲದ್
ಇಲ್ಲ ಇರುತ್ತೆ.
ಬೆಲ್ಲದವ್ರೆ, ಆಯ್ತು, ಅವ್ರವ್ರು ಮಾತಾಡ್ಕೊಳ್ತಾರೆ, ನೀವ್ಯಾಕೆ
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ದೊಡ್ಡಬಳ್ಳಾಪುರ ಬಿಜೆಪಿ MLA 5 ಕೋಟಿ ಕೊಟ್ಟಿದ್ದೀವಿ.
ಚರ್ಚೆ ಮಾಡ್ತೀರಿ?
ಸಭಾಧ್ಯಕ್ಷರೇ,
ನಾವು ಕೊಟ್ಟಿದ್ದೀವಿ.
zameer Ahmed ಅವರು 28 ಜನ ಬಿಜೆಪಿ ಶಾಸಕರಿಗೆ ಕೊಟ್ಟಿದ್ದಾರೆ, 8 ಜನ JDS ಅವ್ರು ಯಾರು ಕೇಳಿದಾರೆ ಅವ್ರು ಕೊಟ್ಟಿದ್ದಾರೆ. ಆದ್ರೆ ನಾವು ಆ ಕಡೆ ಇದ್ದಾಗ ಇವ್ರು ನಮ್ಗೆ ಏನು ಕೊಡ್ತಾನೆ ಇರಲಿಲ್ಲ.
ಆಯ್ತು, ವಿಜಯೇಂದ್ರ.
ಅಧ್ಯಕ್ಷರೇ, ಅಧ್ಯಕ್ಷರೇ, ದೊಡ್ಡಬಳ್ಳಾಪುರ ಬಿಜೆಪಿ MLA 5 ಕೋಟಿ ಕೊಟ್ಟಿದ್ದೀವಿ.
ಸರಿ, ಅಲ್ಲ, ಇದಕ್ಕೆ ಏನು ಪರಿಹಾರ ಅಂತಂದ್ರೆ ಈಗ ಅವರೇ ಉತ್ತರ, ನಾವು ABC ಮಾಡಿದ್ದೇವೆ, ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತೀವಿ ಅಂತ ತಾವೇ ಹೇಳಿದಿರಿ.
ಇದು wrightnews.